ನಮಸ್ತೆ ಸ್ನೇಹಿತರೆ, RKmedia ಚಾನೆಲ್ಗೆ ಸ್ವಾಗತ. ಇವತ್ತು ಮುಂದಿನ ಅಲಂಕಾರಗಳ ಬಗ್ಗೆ ತಿಳಿಯೋಣ.
ಒಂದು ವಿಡಿಯೋದಲ್ಲಿ ನಾವು ಅರ್ಥಾಲಂಕಾರಗಳ ಬಗ್ಗೆ ನೋಡೋಣ. ಹಿಂದಿನ ವಿಡಿಯೋದಲ್ಲಿ ನಾವು ಶಬ್ದಾಲಂಕಾರಗಳ ಬಗ್ಗೆ ನೋಡಿದ್ವಿ. ಅದರಲ್ಲಿರ್ತಕ್ಕಂಥ ವಿಧಗಳು, ಶಬ್ದಾಲಂಕಾರ ಅಂದ್ರೇನು, ಇದೆಲ್ಲ ನಾವು ನೋಡಿದ್ವಿ. ಈಗ ನಾವು ಅರ್ಥಾಲಂಕಾರ ಅಂದ್ರೇನು? ಅರ್ಥ ಚಮತ್ಕಾರದಿಂದ ಕಾವ್ಯದ ಸೊಬಗನ್ನು ಹೆಚ್ಚಿಸುವುದು. ನೋಡಿ, ಇಲ್ಲಿ ಮೀನಿಂಗ್, ಅರ್ಥ ಇಂಪಾರ್ಟೆಂಟು. ಒಂದು ಕಾವ್ಯದ ಸೊಬಗು ಹೆಚ್ಚಾಗಬೇಕಾದ್ರೆ ಅಲ್ಲಿ ಅರ್ಥ ತುಂಬ ಪ್ರಾಮುಖ್ಯತೆಯನ್ನು ವಹಿಸುತ್ತೆ. ಉದಾಹರಣೆ ನೀವು ಗಮನಿಸಿದಾಗ, ಬೆಣ್ಣೆಯಂತೆ ನುಣ್ಣಗಿರುವ ಸುಣ್ಣ ಕೊಡು. ನೋಡಿ, ಸುಣ್ಣ ಕೊಡು ಅಂತ ನಾವು ನಾರ್ಮಲ್ ಆಗಿ ಕೇಳೋದಕ್ಕೂ ಬೆಣ್ಣೆ ಆಗಿರ್ತಕ್ಕಂತಹ, ಅಂದರೆ ಮೃದುವಾಗಿರ್ತಕ್ಕಂತಹ ಸುಣ್ಣವನ್ನು ಕೊಡು ಅಂತ ಹೇಳ್ತಾರೆ. ಅಂದರೆ ಬೆಣ್ಣೆಯಷ್ಟು ಶುದ್ಧಿಯಾಗಿರ್ತಕ್ಕಂತಹ, ಸಾಫ್ಟ್ ಆಗಿರ್ತಕ್ಕಂತಹ, ಬಿಳುಪಾಗಿರ್ತಕ್ಕಂತಹ ಒಂದು ಸುಣ್ಣವನ್ನು ಕೊಡು ಅಂತ ಹೇಳೋದಕ್ಕೆ ಎಷ್ಟು ಚಂದವಾಗಿ ಹೇಳ್ತಾರೆ, ಬೆಣ್ಣೆಯಂತೆ ನುಣ್ಣಗಿರುವ ಸುಣ್ಣ ಕೊಡು. ಇನ್ನೊಂದು ಉದಾಹರಣೆಯನ್ನು ನಾವು ಗಮನಿಸಿದಾಗ, ರಣರಂಗದಿಂದ ಹಿಂದಿರುಗಿದ ಪತಿಯನ್ನು ಕಂಡ ಆಕೆಯ ಮುಖ ಸೂರ್ಯೋದಯವಾದೊಡನೆ ಅರಳುವ ಕಮಲದಂತೆ ಅರಳಿತು. ನೋಡಿ, ಎಷ್ಟು ಚೆನ್ನಾಗಿದೆ ಎಕ್ಸಾಂಪಲು. ರಣರಂಗದಿಂದ ಅಂದರೆ ತನ್ನ ಒಬ್ಬ ಪತಿ ಯುದ್ಧಕ್ಕೆ ಹೋಗಿರ್ತಾನೆ, ಅವನು ವಾಪಸ್ ಬರೋದು ಡೌಟು. ಯಾಕೆಂದರೆ ಯುದ್ಧ ರಣರಂಗಕ್ಕೆ ಹೋದಾಗ ಅವ್ರು ಮರಳಿ ಬರೋದು ಒಂದು ಎಂತಹ ಸಂತೋಷವಾದಂಥ ವಿಚಾರ. ಅದನ್ನು ಅವ್ರು ಏನಕ್ಕೆ ಹೋಲಿಸ್ತಾ ಇದ್ದಾರೆ ಅಂದರೆ, ಸೂರ್ಯೋದಯವಾದೊಡನೆ ಅರಳುವ ಕಮಲ. ನೋಡಿ, ಸೂರ್ಯ ಹುಟ್ಟಿದ ತಕ್ಷಣ ಎಲ್ಲದಕ್ಕೂ ಒಂದು ಎನರ್ಜಿ ಬರುತ್ತೆ, ಹೌದಾ? ಎಲ್ಲ ವಸ್ತುಗಳಲ್ಲೂ ಒಂದು ಶಕ್ತಿ ಬರುತ್ತೆ, ಆ ತೇಜಸ್ ಬರುತ್ತೆ. ಅದನ್ನ ಏನಕ್ಕೆ ಹೇಳ್ತಾರೆ? ಸೂರ್ಯೋದಯವಾದೊಡನೆ ಅರಳುವ ಕಮಲದಂತೆ ಅರಳಿತು, ಅವಳ ಮುಖ ಅಷ್ಟು ಖುಷಿಯಿಂದ ಅರಳಿತು ಅನ್ನೋದನ್ನ ಈ ರೀತಿಯಾಗಿ ಅರ್ಥ ಚಮತ್ಕಾರದಿಂದ ನೋಡಿ. ಉದಾಹರಣೆ ಎರಡನ್ನೂ ನೀವು ಗಮನಿಸಿದಾಗ ಇಲ್ಲಿ ಅರ್ಥ ಎಷ್ಟು ಇಂಪಾರ್ಟೆಂಟ್ ಆಗುತ್ತೆ, ಯಾವುದನ್ನ ಯಾವುದಕ್ಕೆ ಹೋಲಿಸ್ತಾರೆ ಅನ್ನೋದನ್ನ ನಾವು ಇಲ್ಲಿ ಗಮನಿಸ್ತೀವಿ. ಹೀಗೆ ಉದಾಹರಣೆಯನ್ನ ನೋಡಿದ್ರೆ ನಿಮಗೆ ಸುಲಭ ಆಗುತ್ತೆ. ಈ ಅರ್ಥಾಲಂಕಾರದಲ್ಲಿ ಮತ್ತೆ ಆರು ವಿಧಗಳಿದ್ದಾವೆ. ಒಂದು ಉಪಮಾಲಂಕಾರ, ರೂಪಕಾಲಂಕಾರ, ಉತ್ಪ್ರೇಕ್ಷಾಲಂಕಾರ, ದೃಷ್ಟಾಂತಾಲಂಕಾರ, ಅರ್ಥಾಂತರನ್ಯಾಸಾಲಂಕಾರ, ಶ್ಲೇಷಾಲಂಕಾರ. ನಿಮಗೆ ಇರ್ತಕ್ಕಂಥವು ಎರಡು ಉಪಮಾಲಂಕಾರ ಮತ್ತು ರೂಪಕಾಲಂಕಾರ. ಸೊ ಇವೆರಡರ ಬಗ್ಗೆ ನಾವು ಹೆಚ್ಚಿನದಾಗಿ ಗಮನಿಸೋಣ. ಹಾಗಿದ್ರೆ ನಾವು ಉಪಮಾಲಂಕಾರ, ರೂಪಕಾಲಂಕಾರಗಳನ್ನು ನೋಡೋಣ. ಉಪಮಾಲಂಕಾರ ಮೊದಲನೇದಾಗಿ ನಾವು ನೋಡೋಣ. ಉಪಮಾಲಂಕಾರ ಅಂದರೆ ಏನು? ಫಸ್ಟು ಎರಡು ವಸ್ತುಗಳಿಗೆ ಪರಸ್ಪರವಾಗಿ ಇರುವ ಹೋಲಿಕೆಯನ್ನು ಉಪಮಾಲಂಕಾರ ಅಂತ ಹೇಳ್ತೀವಿ. ಎರಡು ವಸ್ತುಗಳಿಗೆ ಇರ್ತಕ್ಕಂಥ ಹೋಲಿಕೆ, ಪರಸ್ಪರವಾಗಿ ಹೋಲಿಕೆಯನ್ನ ಮಾಡೋದು. ಇಲ್ಲಿ ನೋಡಿ, ಹೋಲಿಕೆಯ ಸಂಪತ್ತು ತುಂಬ ಮುಖ್ಯವಾಗಿ ಇಲ್ಲಿ ಕಂಡುಬರುತ್ತೆ. ಉಪಮಾಲಂಕಾರದಲ್ಲಿ ಹೋಲಿಕೆಯ ಸಂಪತ್ತು ಇರಬೇಕು. ಉದಾಹರಣೆಗೆ, ರಾಜಕುಮಾರಿಯ ಮುಖ ಚಂದ್ರನ ಮುಖದಂತೆ ಮನೋಹರವಾಗಿದೆ.
ನೋಡಿ, ರಾಜಕುಮಾರಿ ಅಥವಾ ಮಗುವಿನ ಮುಖ, ನಿಮಗೆ ಎಕ್ಸಾಂಪಲ್ ಮಗುವಿನ ಮುಖ ಅಂತಿದೆ. ರಾಜಕುಮಾರಿಯ ಮುಖ ಚಂದ್ರನ ಮುಖದಂತೆ ಮನೋಹರವಾಗಿದೆ. ಇಲ್ಲಿ ಒಂದು ಉಪಮಾಲಂಕಾರದಲ್ಲಿ ಪ್ರಮುಖವಾಗಿ ನಾಲ್ಕು ಅಂಶಗಳು ಬರುತ್ತೆ. ಉಪಮೇಯ, ಉಪಮಾನ, ಸಾಧಾರಣ ಧರ್ಮ, ಉಪಮಾವಾಚಕ. ಇಲ್ಲಿ ಮಾತಿಗೆ ತೆಗೆದುಕೊಂಡಿರುವ ವಸ್ತುವನ್ನ ಉಪಮೇಯ ಅಂತ ಹೇಳ್ತೀವಿ, ಅಂದ್ರೆ ರಾಜಕುಮಾರಿಯ ಮುಖ. ಉಪಮಾನ ಅಂತ ಹೇಳಿದ್ರೆ ಹೋಲಿಸಿರುವ ವಸ್ತು ಚಂದ್ರ. ಯಾರಿಗೆ ಹೋಲಿಸ್ತು ರಾಜಕುಮಾರಿ ಮುಖನ? ಚಂದ್ರನಿಗೆ ಹೋಲಿಸ್ತು. ಸಾಧಾರಣ ಧರ್ಮ ಉಪಮಾನ ಉಪಮೇಯಗಳಿಗೆ ಸಂಬಂಧಪಡುವಂತಹ ಕ್ರಿಯಾಪದ. ಉಪಮಾವಾಚಕ ಅಂತೆ, ಇಲ್ಲಿ ಸಹಾಯಕವಾದಂತಹ ಪದ ಅಂತೆ. ನೋಡಿ, ರಾಜಕುಮಾರಿಯ ಮುಖ ಚಂದ್ರನ ಮುಖದಂತೆ ಮನೋಹರವಾಗಿದೆ. ಮನೋಹರವಾಗಿದೆ ಅನ್ನೋದು ಸಾಧಾರಣ ಧರ್ಮ. ಕ್ರಿಯಾಪದ ಸಹಾಯಕವಾಗಿ ಬಂದಿರತಕ್ಕಂತಹ ಸಾಧಾರಣ ಧರ್ಮವನ್ನ ಇಲ್ಲಿ ಯಾವುದಾಗುತ್ತೆ? ಮನೋಹರವಾಗಿದೆ. ಹೀಗೆ ನಾವು ಈ ನಾಲ್ಕು ಅಂಶಗಳು ಯಾವ್ಯಾವುದು? ಉಪಮಾನ, ಉಪಮೇಯ ಹಾಗೂ ಸಾಧಾರಣ ಧರ್ಮ, ಉಪಮಾವಾಚಕ, ಈ ನಾಲ್ಕು ಅಂಶಗಳಿದ್ರೆ ಅದನ್ನ ಪೂರ್ಣೋಪಮಾಲಂಕಾರ ಅಂತ ಹೇಳ್ತೀವಿ. ಪೂರ್ಣೋಪಮಾಲಂಕಾರ ಅಂತ ಹೇಳ್ತೀವಿ, ಇನ್ನು ಉಪಮಲಂಕಾರ ಅಂತ ಹೇಳ್ತೀವಿ. ಅಂದ್ರೆ ಈ ನಾಲ್ಕು ಅಂಶದಲ್ಲಿ ಒಂದಿಲ್ಲ ಅಂದ್ರೆ ಅದು ಲುಪ್ತೋಪಮಾಲಂಕಾರ, ನಾಲ್ಕು ಅಂಶಗಳಿದ್ರೆ ಪೂರ್ಣೋಪಮಾಲಂಕಾರ. ಸೊ ಇದು ನಮಗೆ ಉಪಮಾಲಂಕಾರದಲ್ಲಿ ಕಂಡು ಬರ್ತಕ್ಕಂತಹ ಅಂಶಗಳು. ರೂಪಕಾಲಂಕಾರ ಅಂದ್ರೆ ಉಪಮಾನ ಉಪಮೇಯಗಳು ಎರಡು ಒಂದೇ ಎಂದು ಭೇದವಿಲ್ಲದೆ ಹೇಳೋದು. ನೋಡಿ, ಉಪಮಾನ ಉಪಮೇಯಗಳು ಎರಡು ಒಂದೇ ಎಂದು ಭೇದವಿಲ್ಲದೆ ಹೇಳೋದು. ಅಲ್ಲಿ ಏನಾಗಿತ್ತು? ಉಪಮಾನ, ಉಪಮೇಯ, ಉಪಮಾವಾಚಕ, ಸಾಧಾರಣ ಧರ್ಮ ತುಂಬ ಪ್ರಮುಖವಾಗಿತ್ತು ಉಪಮಾಲಂಕಾರದಲ್ಲಿ. ಇಲ್ಲಿ ಉಪಮಾನ ಉಪಮೇಯಗಳು ಎರಡು ಒಂದೇ, ಇಲ್ಲಿ ಭೇದ ಇಲ್ಲ, ಅಂದರೆ ಡಿಫ್ರೆನ್ಸ್ ಇಲ್ಲ. ಆದರೆ ಇದರಲ್ಲಿ ಕೂಡ ಎರಡು ಬಗೆಯನ್ನು ಕಾಣ್ತೀವಿ. ಒಂದು ಅಭೇದ ರೂಪಕಾಲಂಕಾರ, ಇನ್ನೊಂದು ತಾದೃಪ್ಯ ರೂಪಕಾಲಂಕಾರ. ಅಭೇದ ರೂಪಕ ಅಂದ್ರೇನು? ಒಂದು ವಸ್ತುವನ್ನ ಮತ್ತೊಂದು ವಸ್ತುವೆಂದು ಹೇಳೋದು, ಆ ವಸ್ತುವಿನ ಗುಣ ಮತ್ತೊಂದರಲ್ಲಿ ಇರಬೇಕು. ಸರಿಯಾಗಿ ಅರ್ಥ ಮಾಡ್ಕೊಳ್ಳಿ. ಒಂದು ವಸ್ತುವನ್ನ ಮತ್ತೊಂದು ವಸ್ತುವೆಂದು ಹೇಳೋದು, ಆ ವಸ್ತುವಿನ ಗುಣ ಮತ್ತೊಂದರಲ್ಲಿ ಇರಬೇಕು. ಉದಾಹರಣೆ ನೋಡಿ, ಪುರದ ಪುಣ್ಯಂ ಪುರುಷ ರೂಪಿಂದೇ ಹೋಗುತ್ತಿದೆ. ಇದು ಹರಿಶ್ಚಂದ್ರ ಕಾವ್ಯದಲ್ಲಿ ಬರ್ತಕ್ಕಂಥದ್ದು. ಪುರದ ಪುಣ್ಯ ಹೋಗುತ್ತಿದೆ. ಇಲ್ಲಿ ಪುರದ ಒಂದು ಪುಣ್ಯ ಪುರುಷನ ರೂಪದಲ್ಲಿ, ಹಾಗಾಗಿ ಪುರದ ಪುಣ್ಯ ಅಂತ ಹೇಳ್ತಾರೆ. ಇಲ್ಲಿ ಹರಿಶ್ಚಂದ್ರನ ಉತ್ತಮ ಗುಣಗಳಿರೋದ್ರಿಂದ ಅವನ ಜೊತೆನೆ ಆ ಪುಣ್ಯ ಹೋಗ್ತಾ ಇದೆ ಅನ್ನೋದನ್ನ ನಾವಿಲ್ಲಿ ಅಭೇದ ರೂಪಕಾಲಂಕಾರದಲ್ಲಿ ನೋಡ್ತೀವಿ. ಇನ್ನು ತಾದೃಪ್ಯ ರೂಪಕಾಲಂಕಾರದಲ್ಲಿ ಉಪಮಾನ ಉಪಮೇಯಗಳಲ್ಲಿ ಅದರಂತಿರುವ ಗುಣ ತೋರೋದು. ನೋಡಿ, ಉಪಮಾನ ಉಪಮೇಯಗಳಲ್ಲಿ ಅದರಂತಿರುವ ಗುಣ ತೋರೋದು. ಉದಾಹರಣೆಗೆ ಸೀತೆಯ ಮುಖ ಕಮಲ ಅರಳಿತು. ಇಲ್ಲಿ ಅಂತೆ ಬರೋದಿಲ್ಲ, ಸೀತೆಯ ಮುಖ ಕಮಲ ಅರಳಿತು. ನೋಡಿ, ಇಲ್ಲಿ ಮುಖ ಅನ್ನೋದು ಉಪಮೇಯ, ಕಮಲ ಅನ್ನೋದು ಉಪಮಾನ. ಇಲ್ಲಿ ಅದರಂತೆ ಇದೆ ಅಂತ ಹೇಳೋದು. ಏನು? ಮುಖ ಯಾರ ಹಾಗಿದೆ? ಕಮಲದ ಹಾಗಿದೆ. ನೋಡಿ, ಹೀಗೆ ನಾವು ಅಲಂಕಾರಗಳನ್ನು ನೋಡ್ತಾ ಹೋದಾಗ ಅಲ್ಲಿ ಅನೇಕ ಅಲಂಕಾರಗಳು ಬರುತ್ತೆ, ಆದರೆ ಕೆಲವೇ ಕೆಲವೊಂದನ್ನು ಮಾತ್ರ ನಿಮಗೆ ಹೇಳಲಾಗಿದೆ. ಸೊ ನಿಮಗೆ ತುಂಬ ಮುಖ್ಯವಾಗಿರ್ತಕ್ಕಂಥ ಅಲಂಕಾರಗಳು ಉಪಮಾ ಮತ್ತು ರೂಪಕಾಲಂಕಾರ. ನೀವು ಈ ಉದಾಹರಣೆಗಳನ್ನು ನೋಡ್ತಾ, ನೀವು ಈ ಡೆಫಿನೇಷನ್ ನೋಡ್ತಾ ಹೋದ ಹಾಗೆ ನಿಮಗೆ ಅರ್ಥ ಆಗ್ತಾ ಹೋಗುತ್ತೆ. ಹಾಗೆಯೇ ನಿಮಗೆ ಪರೀಕ್ಷೆಯಲ್ಲಿರ್ತಕ್ಕಂತಹ ಒಂದು 5 ವರ್ಷದ ಪ್ರಶ್ನೆ ಪತ್ರಿಕೆಯಲ್ಲಿರ್ತಕ್ಕಂತಹ ಅಲಂಕಾರಗಳನ್ನು ನಾನು ಬಿಡಿಸಿ ನಿಮಗೆ ಮುಂದಿನ ವಿಡಿಯೋದಲ್ಲಿ ಉದಾಹರಣೆ ಸಮೇತ ವಿವರಿಸ್ತೀನಿ. ಧನ್ಯವಾದಗಳು ಮಕ್ಕಳೇ. ಹಾಗೆಯೇ ನೀವು ಈ ವಿಡಿಯೋನ ಇಷ್ಟ ಆದಲ್ಲಿ ಖಂಡಿತ ಲೈಕ್ ಮಾಡಿ, ಶೇರ್ ಮಾಡಿ. ಯಾರು ಫಸ್ಟ್ ಟೈಮ್ ನೋಡ್ತಾ ಇದ್ದೀರೋ ಅವರು ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಮತ್ತೊಂದು ವಿಡಿಯೋದೊಂದಿಗೆ ಭೇಟಿಯಾಗ್ತೀನಿ. ಧನ್ಯವಾದಗಳು.